ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದ್ಯ. ನನ್ನ ತಂದೆ ಹೆಸರು ಅಶೋಕ್. ನನ್ನ ತಾಯಿ ಹೆಸರು ಮಹಿಮಾ. ನಾನು ಥರ್ಡ್ ಗ್ರೇಡ್ ಅಲ್ಲಿ ಓದುತ್ತಿದ್ದೇನೆ. ನಾನು ಅಮೆರಿಕ ಡ್ಯಾಲಸ್ ಅಲ್ಲಿ ಓದುತ್ತಿದ್ದೇನೆ. ನಾನು ವೆಂಕಟೇಶ್ವರ ಸ್ತೋತ್ರವನ್ನು ಹೇಳುತ್ತಿದ್ದೇನೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಮಂಗಳಕರವಾದ ಅದ್ಭುತವಾದ ದೇಹವನ್ನು ಹೊಂದಿರುವ ವೆಂಕಟೇಶ್ವರನೇ, ಬೇಡಿದ ವರವನ್ನು ಕೊಟ್ಟು ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುವ ಮಹಾಶಕ್ತಿಯಾಗಿರುವ ನಿನಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ಎಂಬುದು ಈ ಶ್ಲೋಕದ ಅರ್ಥವಾಗಿದೆ. ತಿರುಮಲದ ಭಗವಾನ್ ವೆಂಕಟೇಶ್ವರನ ಅವತಾರವನ್ನು ಅನೇಕ ಪುರಾಣಗಳಲ್ಲಿ ವರ್ಣಿಸಿದ್ದಾರೆ. ಪದ್ಮಪುರಾಣ, ಗರುಡ ಪುರಾಣ, ವರಹ ಪುರಾಣ, ಬ್ರಹ್ಮೋತ್ತರ ಪುರಾಣ, ಮಾರ್ಕಂಡೇಯ ಪುರಾಣ, ಸ್ಕಂದ ಪುರಾಣ, ಹೀಗೆ ಹನ್ನೊಂದು ಪುರಾಣಗಳಲ್ಲಿ ವೆಂಕಟೇಶ್ವರನ ಮಹಿಮೆಗಳನ್ನು ತಿಳಿಸಿದ್ದಾರೆ. ಒಮ್ಮೆ ವೈಕುಂಠದಲ್ಲಿ ವಿಷ್ಣುವನ್ನು ಕಾಣಲು ಬಂದ ಭೃಗುಮುನಿಯನ್ನು ವಿಷ್ಣುವು ಗಮನಿಸದ ಕಾರಣ ಲಕ್ಷ್ಮಿಯ ವಾಸಸ್ಥಾನವಾದ ವಕ್ಷಸ್ಥಲವನ್ನು ಕಾಲಿನಲ್ಲಿ ಒದ್ದ ಭೃಗುಮುನಿಯನ್ನು ವಿಷ್ಣು ಉಪಚರಿಸಿದ ಕಾರಣ ಕೋಪಗೊಂಡು ಹೊರಟ ಲಕ್ಷ್ಮಿಯನ್ನು ಕರೆತರಲು ಭೂಲೋಕದಲ್ಲಿ ಬಾಲಾಜಿಯಾಗಿ ಜನಿಸಿ ಪದ್ಮಾವತಿಯಾಗಿ ಅವತರಿಸಿದ ಲಕ್ಷ್ಮಿಯನ್ನು ವಿವಾಹವಾದನೆಂಬ ಉಲ್ಲೇಖವಿದೆ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರುವ ತಿರುಪತಿ ದೇವಸ್ಥಾನವನ್ನು ಭೂಲೋಕದ ವೈಕುಂಠವೆಂದು ಕರೆಯುತ್ತಾರೆ. ತಿರುಪತಿ ಬಾಲಾಜಿ ದೇವಾಲಯ ಕ್ರಿಸ್ತಶಕ ಮುನ್ನೂರರಲ್ಲಿ ಆರಂಭವಾಯಿತು. ಅನೇಕ ಅನೇಕ ಚಕ್ರವರ್ತಿಗಳು ಈ ದೇವಾಲಯವನ್ನು ಅಭಿವೃದ್ಧಿಪಡಿಸಿದ್ದಾರೆ. ತಿರುಮಲವು ಏಳು ಶಿಖರಗಳನ್ನು ಒಳಗೊಂಡಿದೆ. ಈ ದೇವಾಲಯ ತೊಂಡಮಾನ್ ಎಂಬ ರಾಜನು ನಿರ್ಮಿಸಿದನು. ಚೋಳರು, ಪಾಂಡ್ಯರು, ವಿಜಯನಗರದ ಕೃಷ್ಣದೇವರಾಯರು, ಇನ್ನೂ ಅನೇಕ ರಾಜಮನೆತನದವರು ಈ ದೇವಾಲಯವನ್ನು ಅಭಿವೃದ್ಧಿಪಡಿಸಿದರು. ಹನ್ನೊಂದು ಹಾಗೂ ಹನ್ನೆರಡನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರು ಈ ದೇವಾಲಯಕ್ಕೆ ಭೇಟಿ ನೀಡಿ ಶೈವ ಹಾಗೂ ವೈಷ್ಣವರ ನಡುವೆ ಇದ್ದ ವಿವಾದವನ್ನು ಪರಿಹರಿಸಿದರು.
ಈ ದೇವಾಲಯದ ಬಗ್ಗೆ ಕನ್ನಡ, ಸಂಸ್ಕೃತ, ತಮಿಳು, ತೆಲುಗು ಭಾಷೆಯಲ್ಲಿ ಆರುನೂರು ನಲವತ್ತು ಶಾಸನ ಹಾಗೂ ಮೂರು ಸಾವಿರ ತಾಮ್ರ ಫಲಕಗಳಿವೆ. ಇದು ಪ್ರಪಂಚದ ಅತ್ಯಂತ ಪ್ರಸಿದ್ಧ ಶ್ರೀಮಂತ ದೇವಾಲಯ. ಇಂದಿಗೂ ಅನೇಕ ರೀತಿಯಲ್ಲಿ ಪವಾಡಗಳನ್ನು ಮಾಡುತ್ತಿರುವ ಕಲಿಯುಗದ ದೈವವಾದ ಶ್ರೀ ಶ್ರೀ ತಿರುಪತಿ ತಿರುಮಲದ ವೆಂಕಟೇಶ್ವರನಿಗೆ ಶಿರಬಾಗಿ ನಮಿಸೋಣ. ಧನ್ಯವಾದಗಳು.